ಎಲ್ರಿಗೂ ನಮಸ್ಕಾರ, welcome to AdyaAaradya YouTube channel. ಇವತ್ತು ಬೆಳಗಿನ ಟಿಫನ್ಗೆ ಚಪಾತಿ ಮತ್ತು ತೊಂಡೆಕಾಯಿ ಪಲ್ಯ ಮಾಡೋಣ ಅಂತ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ತೊಂಡೆಕಾಯಿ ಪಲ್ಯ ಮಾಡೋದಕ್ಕೆ ಫಸ್ಟು ಪೌಡರ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಸ್ಪೂನ್ ಜೀರಿಗೆ, ಮೆಂತ್ಯ, ಸಾಸಿವೆ, ಕಡಲೆಬೇಳೆ, ಕಡಲೆ ಬೀಜ, ಉದ್ದಿನಬೇಳೆ, ಹೆಸರುಬೇಳೆ ಇದನ್ನೆಲ್ಲ ಒಂದೊಂದು ಸ್ಪೂನ್ ತೊಗೊಂಡು ಸಪ್ರೇಟಾಗಿ ಫ್ರೈ ಮಾಡಿ ಇಟ್ಕೊಳ್ಳಿ. ಇಟ್ಕೊಂಡಾದಮೇಲೆ ನಾನು ತೊಂಡೆಕಾಯಿನೆಲ್ಲ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ. ನಾನು ರೌಂಡ್ ರೌಂಡಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನಿಮಗೆ ಉದ್ದುದ್ದ ಬೇಕು ಅಂದರೆ ಉದ್ದುದ್ದ ಹೆಚ್ಚಿಟ್ಕೊಳ್ಳಿ, ತೊಂದರೆ ಇಲ್ಲ. ಇದನ್ನು ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ, ಏಕೆಂದರೆ ನೀರಿನ ಅಂಶ ಜಾಸ್ತಿ ಬಿಟ್ಕೊಳತ್ತೆ, ಅದಕ್ಕೋಸ್ಕರ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ಒಂದೇ ಒಂದು ವಿಷಲ್ ಹಾಕಿಸ್ಕೊಳ್ಳಿ. ಮತ್ತು ನಾವು ಪೌಡರ್ ಇದನ್ನೆಲ್ಲ ತಣ್ಣಗಾಯುತ್ತೆ ಆದಮೇಲೆ ಅದಕ್ಕೆ ಒಣಮೆಣ್ಸಿನ್ಕಾಯಿ, ಒಂದಿಡಿ ಬೆಳ್ಳುಳ್ಳಿ ಮತ್ತು ಕೊಬ್ಬರಿ. ಕೊಬ್ಬರಿ ಏನಾರ ನಿಮ್ಮ ಮನೇಲಿ ಇಲ್ಲ ಅಂದರೆ ಕಾಯಿನೇ ತೊಗೊಳ್ಳಿ, ಯಾಕೆಂದರೆ ಅದು ಕಾಯಿ ತೊಗೊಂಡ್ರೆ ನೀವು ಒಂದು ಸ್ವಲ್ಪ ಫ್ರೈ ಮಾಡಿ ಇಟ್ಕೊಳ್ಳಿ. ಯಾಕೆ ಅಂದರೆ ಅದು ಒಂದು ತಿಂಗಳಾದ್ರು ಪೌಡರ್ ಕೆಡಲ್ಲ. ನೀವು ಯಾವುದೇ ರೀತಿ ಪಲ್ಯಗಳು, ವೆಜಿಟೇಬಲ್ ಪಲ್ಯಗಳು ಮಾಡಿಕೊಂಡ್ರು ಈ ಪೌಡರ್ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಈ ಪೌಡರ್ನ ಒಂದು ಗ್ಲಾಸಿಗೆ ಹಾಕ್ಕೊಂಡು ಒಂದು ಬಾಕ್ಸಿಗೆ ಹಾಕೊಂಡು ಇಟ್ಕೊಳ್ತೀನಿ. ಯಾವುದೇ ರೀತಿ ಪಲ್ಯ ಮಾಡಬೇಕಾದ್ರೂ ನಾನು ಈ ಪೌಡರ್ನ ಯೂಸ್ ಮಾಡ್ತೀನಿ, ಯಾಕೆಂದರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದು ತೊಂಡೆಕಾಯಿ ಎಲ್ಲ ಬೆಂದಾಯಿತು. ಫಸ್ಟು ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಇದಕ್ಕೆ ಈರುಳ್ಳಿ, ಸಾಸಿವೆ, ಕರಿಬೇವು ಮತ್ತು ಹುಣಸೆ ಹುಳಿ ತೊಗೊಂಡಿದ್ದೀನಿ. ಎಲ್ಲ ಫ್ರೈ ಮಾಡ್ಕೊಂಡು ಒಂದು ಸ್ವಲ್ಪ ಈರುಳ್ಳಿ ಕಂದು ಬಣ್ಣ ಬಂದಾದಮೇಲೆ ಪೌಡರ್ ಹಾಕಿ. ಪೌಡರ್ ಏನಾದ್ರು ಸೀತ ಹಾಕಿದ್ಮೇಲೆ ಸೀತ ಬಂದರೆ ನೀವು ನೀರಿರುತ್ತಲ್ಲ ಆ್ಯಡ್ ಮಾಡ್ಕೋಬೋದು. ಮತ್ತು ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ಒಂದು ಸ್ಪೂನ್ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಒಂದು 50 ಮಿನಿಟ್ಸ್ ಚೆನ್ನಾಗಿ ಕುದಿಸಿ, ತುಂಬಾ ಚೆನ್ನಾಗಿರುತ್ತೆ ಪಲ್ಯ ಮಾತ್ರ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಇದು ಪೂರಿ, ಚಪಾತಿ, ದೋಸೆ, ಇದಕ್ಕೆ ರೊಟ್ಟಿ, ಇದಕ್ಕೆಲ್ಲ ಕಾಂಬಿನೇಷನ್ ಮಾತ್ರ ಸಕ್ಕತ್ತಾಗಿರುತ್ತೆ ಪಲ್ಯ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಮತ್ತು ಪಾಪು ಸ್ಕೂಲಿಗೆ ಟೈಮ್ ಆಯಿತು, ಸ್ಕೂಲಿಗೆಲ್ಲ ಬಿಟ್ಟು ಬಂದೆ, ಮನೆ ಕೆಲಸ ಎಲ್ಲ ಮಾಡಿಕೊಂಡೆ. ಮತ್ತು ಇವತ್ತು ಎಕ್ಸಾಮ್ ಇರೋದ್ರಿಂದ ಬೇಗ ಬಿಟ್ಟರು. ನಾನು ಸ್ವಲ್ಪ ಜಡೆ ಹಿಂಡ್ಕೊಂಡೋಗಿದ್ದೆ ಎಣ್ಣೆ ಹೆಚ್ಚಿದ್ರಿಂದ.
ಏನಾಯ್ತು ಹಿಂಗ್ ಬಂದೆ?
ನನ್ನ ಮಗಳು ಯಾಕೆ ಜಡೆ ಹಾಕ್ಕೊಂಬಂದಿದ್ಯಾ, ಜುಟ್ಟು ಹಾಕ್ಕೊಂಬರ್ಬೇಕಲ್ವ ಅಂತ ಬೈತಾ ಇದ್ದಾಳೆ ನೋಡಿ.
ಹಿಂಗ ಬಂದ ಅದು ಬರ್ತತನ ಅದು ತುಳುತನ ನಮ್ಮ ಕಟ್ಟು ಮಾತ. ನೀನುವ ನೀನುವ ದುಡ್ಡು ಹಾಕು ಬೇಕು
ಏನ
ನೀನಲ್ಲ ಎಲ್ಲಿದ್ದೀಯ?
ಎಲ್ಲಿಲ್ಲ ನಡೆಯವ, ಅದೊಂದು ನೋಡಲ್ಲಿ ಇದು ಐತಲ್ಲ, ಇದು ಇದು ನೀನ್ ಯಾಕೆ ಹಿಂಗಾಡ್ತೀಯ?
ಮತ್ತು ಸ್ಕೂಲಿಂದ ಮಕ್ಕಳು ಬಂದರು. ಸ್ಕೂಲಿಂದ ಬಂದಮೇಲೆ ಹೇರ್ ಕಟ್ ಮಾಡ್ಸೋಣ ಅಂತ ಬ್ಯೂಟಿ ಪಾರ್ಲರ್ಗೆ ಹೋಗಿದ್ದೆ. ಅಲ್ಲಿ ಪಾಪು ಹೇರ್ ಕಟ್ ಬೇಡ ಮಮ್ಮಿ, ನನಗೆ ಹೇರ್ ಹಿಂಗೆ ಇರಲಿ ಅಂತಿದ್ಲು. ಬೇಡ ಚಿನ್ನು, ಸೆಕೆ ಆಗುತ್ತೆ ಅಂದ್ಬಿಟ್ಟು ಹೇರ್ ಕಟ್ ಮಾಡ್ಸೋಣ ಅಂತ ಹೋಗಿದ್ದೆ. ಹೇರ್ ಕಟ್ ಆಗಿದೆ ಒಬ್ಳದು, ನೋಡಿ ಹೇಗೆ ಕಾಣಿಸ್ತಿದ್ದಾಳೆ. ಹಾಗೆ ಹೇರ್ ಕಟ್ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ತರಕಾರಿ ಎಲ್ಲ ಖಾಲಿಯಾಗಿತ್ತು, ಹಾಗೆ ಬರ್ತಾ ಎಲ್ಲ ಗ್ರಾಸರಿ ಎಲ್ಲ ತೊಗೊಂಬಂದೆ. ತೊಗೊಂಬಂದು ಮನೆಯೆಲ್ಲ ನೀಟ್ ಮಾಡ್ಕೊಂಡು ದೀಪ ಹಚ್ಚೋಣ ಅಂತ ದೇವ್ರಿಗೆ ದೀಪ ಎಲ್ಲ ಹಚ್ಚಿದೆ. ಮತ್ತು ಪಾಪುಗೆಲ್ಲ ಓದಿಸ್ತಾ ಇದ್ದೆ. ಓದಿಸೋದೆಲ್ಲ ಲೇಟ್ ಆಗೋದ್ರಿಂದ ನಾನು ಸ್ವಲ್ಪ ಸಾಂಬಾರು ಏನು ಮಾಡೋಣ ಅಂತ ಗೊತ್ತಾಗಲಿಲ್ಲ. ಆಮೇಲೆ ಟೊಮೊಟೊ ಸಾರು ಮಾಡೋಣ ಅಂತ ಪ್ರಿಪೇರ್ ಮಾಡಿಕೊಂಡೆ. ಇದಕ್ಕೆ ಒಂದು 4 ಟೊಮೊಟೊ ತೊಗೊಂಡಿದ್ದೀನಿ, ಒಂದೆರಡು ಈರುಳ್ಳಿ, ಒಂದು ಹಿಡಿಯೋಷ್ಟು ಮೆಣಸಿನ್ಕಾಯಿ, ಮತ್ತು 4-5 ಹೆಸರು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಉಪ್ಪು. ಇದನ್ನೆಲ್ಲ ಕುಕ್ಕರ್ಗೆ ಹಾಕ್ಕೊಂಡು ಒಂದು 3-4 ವಿಷಲ್ ಹಾಕಿಸ್ಕೊಬೇಕು. ಮತ್ತು ಇದು ತಣ್ಣಗಾದ್ಮೇಲೆ ಒಂದು ಅರ್ಧಂಬರ್ಧ ರುಬ್ಕೊಳ್ಳಿ. ಫುಲ್ಲು ನುಣ್ಣಗೆ ರುಬ್ಬಕ್ಕೆ ಹೋಗ್ಬೇಡಿ, ಅರ್ಧಂಬರ್ಧ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ ಸಾಂಬಾರು. ಮತ್ತು ಒಗ್ಗರಣೆ ಹಾಕೋಣ ಅಂತ ಹಾಕ್ಕೊಂಡಿದ್ದೆ. ಇದಕ್ಕೊಂದು 4-5 ಸ್ಪೂನು ಎಣ್ಣೆ, ಸ್ವಲ್ಪ ಸಾಸಿವೆ, ಕರಿಬೇವು ಹಾಕ್ಬಿಟ್ಟು ರುಬ್ಬಿರೋಂತಹ ಮಸಾಲೆ ಹಾಕಿ, ಮತ್ತು ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬೇಡಿ, ಫುಲ್ ತೆಳ್ಳಗಾತೆ. ಇದು ಗಟ್ಟಿ ಇದ್ರೇ ಚೆಂದ ಸಾಂಬಾರು. ಮತ್ತು 10 ನಿಮಿಷಕ್ಕಷ್ಟೇ ಬೇಗನೆ ಆಗುತ್ತೆ ಈ ಸಾಂಬಾರು, ತುಂಬ ಲೇಟ್ ಕೂಡ ಆಗೋಲ್ಲ. ಇದು ಚಳಿಗಾಲಕ್ಕಂತೂ ಇನ್ನೂ ಸಖತ್ತಾಗಿರುತ್ತೆ ಸಾಂಬಾರು. ನೀವು ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ನಿಮ್ಗೇನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.